Hi hello friends, welcome to back my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸುಂದರವಾದ ಕುಚ್ಚನ್ನು ತೋರಿಸ್ತಾ ಇದ್ದೀನಿ, ಯಾವ ರೀತಿ ಹಾಕೋದು ಅಂತ ಹೇಳಿಬಿಟ್ಟು. ಈಗ ಬನ್ನಿ ನೋಡಿ ಯಾವ ರೀತಿ ಹಾಕೋಣ ಅಂತ ನೋಡಿ. ಫ್ರೆಂಡ್ಸ್, ಈ ವಿಡಿಯೋನ ನೋಡ್ತಾ ನೋಡ್ತಾ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಫ್ರೆಂಡ್ಸ್. ನಿಮ್ಮ ಸಹಕಾರದಿಂದ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಬರಲಿ ಫ್ರೆಂಡ್ಸ್. ನೋಡಿ ಈಗ ಫ್ರೆಂಡ್ಸ್, ನಾನು ಸ್ಟಾರ್ಟಿಂಗಲ್ಲಿ ಆರು ಕಂಬಗಳನ್ನು ಹಾಕಿ ಒಂದು ಬೀಡ್ಸ್ನ ಹಾಕಿದ್ದೀನಿ. ನೆಕ್ಸ್ಟ್ ಮತ್ತೆ ಆರು ಕಂಬಗಳನ್ನು ಹಾಕಿ ನೋಡಿ ಒಂದು ಬೀಡ್ಸ್ನ ಹಾಕಿದ್ದೀನಿ. ಈ ಥರ ಬೀಡ್ಸು ಇದು ಮತ್ತು ರೌಂಡ್ ಬೀಡ್ಸ್ ಮತ್ತು ಇದು ಈ ಬೀಡ್ಸ್ನ ನಾನು ಯೂಸ್ ಮಾಡಿದ್ದೀನಿ ನೋಡಿ ಈ ಥರ. ಈಗ ಇದನ್ನು ಹೇಗೆ ಹಾಕೋದಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ಈಗ ನೋಡಿ, ಒನ್ ಟೂ ತ್ರೀ ಫೋರ್ ನಾಲ್ಕು ಕಂಬಗಳನ್ನು ಹಾಕಿದ್ದೀನಿ. ಇನ್ನು ಎರಡು ಕಂಬ ಹಾಕಬೇಕು. ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ನಾನಿಲ್ಲಿ ನೋಡಿ. ಸ್ವಲ್ಪ ಸ್ಪೇಸ್ ಬಿಟ್ಟು ಬಿಟ್ಟು ಹಾಕಿ ನೋಡಿ ಈ ಥರ. ನೆಕ್ಸ್ಟ್ ಡಬಲ್ ಕ್ರೋಶ ತಗೋಬೇಕು. ನಂತರ ನೋಡಿ ಈಗ ಇದಕ್ಕೆ ಒಂದು ಬೀಡ್ಸ್ನ ಹಾಕಬೇಕು. ಈ ಥರ ಬೀಡ್ಸ್ನ ಹಾಕಬೇಕು ನೋಡಿ. ನೋಡಿ ಈ ಥರ ಬೀಡ್ಸ್ನ ತಗೊಂಡಿದ್ದೀನಿ. ಈಗ ಇದಕ್ಕೆ ನಾನು ಕ್ರೋಶ ಮಾಡಬೇಕು. ನಂತರ ಒಂದು ಚೈನ್ ತಗೋಬೇಕು ಈ ಥರ. ನಂತರ ಇದಕ್ಕೆ ಎಷ್ಟು ಸ್ಪೇಸ್ ಬೇಕಾಗುತ್ತೆ ಅಷ್ಟು ಸ್ಪೇಸ್ನ ಇಲ್ಲಿ ಸೀರೆಯೊಂದಿಗೆ ಲಾಕ್ ಮಾಡ್ಕೋಬೇಕು. ನೋಡಿ ಇಲ್ಲಿ ನಾನು ಡಬಲ್ ಕ್ರೋಶ ತಗೊತಾ ಇದ್ದೀನಿ. ಹೀಗೆ ನಂತರ ಮತ್ತೆ ನಾನು ಆರು ಕಂಬಗಳನ್ನು ಹಾಕ್ತಾ ಹೋಗ್ತೀನಿ. ಒನ್ Next double crochet. ನೋಡಿ ಫ್ರೆಂಡ್ಸ್, ಈಗ ನಾನು ಆರು ಕಂಬಗಳನ್ನು ಹಾಕಿದ್ದೀನಿ. ನೋಡಿ, one two three four five six, ಆರು ಕಂಬಗಳಾಗಿದೆ. ನೆಕ್ಸ್ಟ್ ನಾನು ಈಗ ರೌಂಡ್ ಬೀಡ್ಸ್ನ ತೊಗೊತೀನಿ ಇದಕ್ಕೆ ಈ ಥರ. ನೋಡಿ, ರೌಂಡ್ ಬೀಡ್ಸ್ನ ತಗೊಂಡು ಇಲ್ಲಿ ಒಂದು ಸಿಂಗಲ್ ಚೈನ್ ಹಾಕ್ಕೋಬೇಕು. ಸಿಂಗಲ್ ಚೈನ್ ಹಾಕ್ಕೊಂಡಿದ ನಂತರ ನೋಡಿ ಇಲ್ಲಿಗೆ ಲಾಕ್ ಮಾಡ್ಕೋಬೇಕು. ಸೀರೆಯೊಂದಿಗೆ ಲಾಕ್ ಮಾಡಿಕೊಂಡು ಇಲ್ಲಿ ಡಬಲ್ ಕ್ರೋಶ ಮಾಡ್ಕೋಬೇಕು. ಈಗ ಇದನ್ನು ನೋಡಿ ಈ ಥರ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ಮತ್ತೆ ಆರು ಕಂಬಗಳನ್ನು ಹಾಕ್ತಾ ಹೋಗಬೇಕು ಫ್ರೆಂಡ್ಸ್. ನೋಡಿ
ಮತ್ತು ಡಬಲ್ ಕ್ರೋಶ. ಫ್ರೆಂಡ್ಸ್, ನಾನು ಹಾಕುವಂಥ ವೀಡಿಯೋಸ್ಗಳು ನಿಮಗೇನಾದರೂ ಅರ್ಥ ಆಗ್ತಿದೆನಾ ಫ್ರೆಂಡ್ಸ್? ಅರ್ಥ ಆಗ್ತಿದ್ರೆ ಪ್ಲೀಸ್ ಫ್ರೆಂಡ್ಸ್ ನನಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಪ್ರೋತ್ಸಾಹಿಸಿ ಫ್ರೆಂಡ್ಸ್. ನೀವೆಲ್ಲ ನನ್ನ ಚಾನಲ್ನ ನೋಡ್ತಾ ನೋಡ್ತಾ ಹಾಗೇ ಮುಂದೆ ಸ್ಕಿಪ್ ಮಾಡ್ತಾ ಹೋಗಬೇಡಿ, ಪೂರ್ತಿ ವಿಡಿಯೋ ನೋಡಿ ನನಗೆ ಪ್ರೋತ್ಸಾಹಿಸಿ ಫ್ರೆಂಡ್ಸ್. ಅರ್ಥ ಆಗಿಲ್ಲ ಅಂದ್ರೂ ಕೂಡ ನೆಕ್ಸ್ಟ್ ಟೈಮ್ ಒನ್ ಟೈಮ್ ನೋಡಿದರೆ ಅರ್ಥ ಆಗಿಲ್ಲ ಅಂದರೆ ನೆಕ್ಸ್ಟ್ ಇನ್ನೊಂದು ಟೈಮ್ ನೋಡಿ ಫ್ರೆಂಡ್ಸ್, ನೋಡಿಬಿಟ್ಟು ನನಗೆ ಪ್ರೋತ್ಸಾಹಿಸಿ, ಓಕೆನಾ?
ಫ್ರೆಂಡ್ಸ್, ಈಗ ನೆಕ್ಸ್ಟ್ ರೌಂಡನ್ನ ಸ್ಟಾರ್ಟ್ ಮಾಡೋಣ. ನೋಡಿ, ಈಗ ಇಲ್ಲಿ ಒಂದು ಹಾಕಿದ್ದೀನಿ, ಇದೇ ಥರ ನೆಕ್ಸ್ಟ್ ಹಾಕ್ತಾ ಇದ್ದೀನಿ. ನೋಡಿ, ಈಗ ನಾನು ನಾಲ್ಕು ಚೈನ್ನ ಹಾಕ್ಕೊತೀನಿ. One two three four. ಈಗ ನಾನು ಇದಕ್ಕೆ ನೋಡಿ ಈ ಮನೆಗೆ ಬಂದು ಲಾಕ್ ಮಾಡ್ತೀನಿ.
ನೋಡಿ, ಈಗ ಇಲ್ಲಿಗೆ ಲಾಕ್ ಮಾಡ್ತೀನಿ. ನೆಕ್ಸ್ಟ್ ಮತ್ತೆ ಡಬಲ್ ಕ್ರೋಶನ ಮಾಡೋಣ.
ಇದು ಕರೆನೇ ಓದ್ತಿಲ್ಲ ಇದು.
ನೋಡಿ, ಈಗ ಡಬಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನಾಲ್ಕು ಕೆಳಗಡೆ ಆರು ಕಂಬ ಇದೆ ಅಲ್ವಾ, ಮೇಲ್ಗಡೆ ಐದು ಕಂಬಗಳು ಬರುತ್ತೆ.
ಬೆಳಗ್ಗೆ
ನೋಡಿ,
ಇದು ಒಂದು ವಾರ ಕಂಟಿನ್ಯೂ
ಇಲ್ಲಿಗೆ ಡಬಲ್ ಕ್ರೋಶ ಮುಗೀತು. ನೆಕ್ಸ್ಟ್ ನಾನು ಈಗ ತ್ರಿಬಲ್ ಕ್ರೋಶನ ಹಾಕ್ತಾಯಿದ್ದೀನಿ. ನೋಡಿ ಯಾವ ಥರ ಅಂತ ಹೇಳ್ಬಿಟ್ಟು one two
ಇವೆಲ್ಲ ಲಾಕ್ ಓಪನ್ ಮಾಡ್ರಿ.
next triple crochet ನೋಡಿ, ಒನ್ ಟೂ ತ್ರೀ. ಈಗ ನಾವು ಇಲ್ಲಿ ಬೀಡ್ಸ್ ಹಾಕಿದ್ವಲ್ಲ, ಬೀಡ್ಸ್ ಹಿಂದ್ಗಡೆ ಈ ಥರ ಥ್ರೆಡ್ ಇರುತ್ತೆ. ಈ ಥ್ರೆಡ್ಗೆ ನಾನು ಈಗ ಕ್ರೋಶ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ರಿಟರ್ನ್ ತಗೊಂಡು ಟೂ, ನೆಕ್ಸ್ಟ್ ಟೂ ಉಳ್ಕೊಂತು, ಇದಕ್ಕೆ ಟೂ, ನೆಕ್ಸ್ಟ್ ಸಿಂಗಲ್ ಈ ಥರ, ಮತ್ತು ಡಬಲ್ ಕ್ರೋಶ ಸೇಮ್ ಪ್ರೋಸೆಸ್. ನೋಡಿ, ಟೂ ಟೂ ಟೂ. ನೆಕ್ಸ್ಟ್ ಒಂದು ಬೀಡ್ಸ್ನ ತಗೊತೀನಿ. ನೋಡಿಲಿ, ಹ್ಞೂ ಈ ಥರ ಒಂದು ಬೀಡ್ಸ್ ಹಾಕ್ಕೊಂಡೆ. ನಂತರ ಮತ್ತೆ ಡಬಲ್ ಕ್ರೋಶ ನೋಡಿ ಈ ಥರ ಟೂ ಟೂ ಸಿಂಗಲ್. ನೋಡಿ ಈ ಥರ ಇದೇ ಥರ ಮತ್ತೆ ಎರಡು ಕಂಬಗಳನ್ನು ಇಲ್ಲಿ ಹಾಕಬೇಕು ಈ ಥರ. ನೆಕ್ಸ್ಟ್ ಮತ್ತೊಂದು ಕಂಬನ ಹಾಕಬೇಕು, ಮತ್ತು ಡಬಲ್ ಕ್ರೋಶ ಈ ಥರ. ಇಲ್ಲಿ ಟೋಟಲ್ ಆಗಿ ಸಿಕ್ಸ್ ಕಂಬಗಳನ್ನು ಹಾಕಬೇಕು ಫ್ರೆಂಡ್ಸ್. ಇಲ್ಲಿ ಹೀಗೆ ನಂತರ ಡಬಲ್ ಕ್ರೋಶ ನೋಡಿ. ನೋಡಿ ಈ ಥರ ಬಂದಿದೆ. ಈ ಥರ ಬಂದಿದೆ ನೋಡಿ ಫ್ರೆಂಡ್ಸ್. ನಾನು ಸ್ವಲ್ಪ ಲೂಸ್ ಲೂಸ್ ಹಾಕ್ತಾ ಇದ್ದೀನಿ. ಇದನ್ನು ಟೈಟಾಗಿ ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಇರಲಿ ಅಂತ ಹೇಳಿ ಸ್ವಲ್ಪ ಲೂಸೇ ಹಾಕ್ತಾ ಇದ್ದೀನಿ.